ಪ್ಲೇಸ್ನ ಆರಾಮಾಗಿ ನೋಡ್ಕೊಳ್ಳಿ, ಆಮೇಲೆ ಇದ್ರ ಕಥೆನ ನಾನು ಹೇಳ್ತೀನಿ.
ನಮಸ್ಕಾರ Karnataka, on the way to Prayagraj ಕುಂಭಮೇಳಕ್ಕೆ ಹೋಗೋ ರಸ್ತೆಯಲ್ಲಿ ಇದೊಂದು ಹತ್ತಿ ತೋಟದಲ್ಲಿ ನಿಲ್ಲಿಸಿ ಊಟ ಮಾಡಬೇಕು ಅನ್ನೋ ಥರ ಪ್ಲ್ಯಾನ್ ಮಾಡಿದ್ದೆ. ಆದರೆ ಅದು ಹತ್ತಿ ತೋಟ ಆಗಲಿಲ್ಲ. ನಾನು ನಿಮ್ಗೆ ಆವಾಗಲೇ ತೋರಿಸ್ದಂಗೆ ಇದೊಂದು ಸಮಾಧಿ ಆಗಿತ್ತು. ಗೊತ್ತಿಲ್ಲ ಗುರು ಏನಾಗುತ್ತೋ ಮುಂದೆ, ಆದರೂ ಮಾಡಿಬಿಟ್ಟು ಗೊತ್ತಿರಲಿಲ್ಲ ನಮಗೆ. ಆ ನೀರು ಮತ್ತು ನೆರಳು ಸಿಗೋ ಜಾಗನ ಹುಡುಕಿ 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 ಸುಸ್ತಾಗಿದ್ದು ನಮಗೆ ಎಲ್ಲೋ ಒಂದು ಕಡೆ 10 ನಿಮಿಷ ಗಾಡಿ ಸೈಡ್ಗೆ ಹಾಕಿ ಮಲಗಬೇಕು ಅಂತ ಅನಿಸ್ತಿತ್ತು. ನಾನಂತೂ ಇದು ಮಶಾಣನೋ ಏನೋ ಚಿತೆಗಾರನೋ ಒಂದು ಗೊತ್ತಿಲ್ಲದೆ ಇಲ್ಲಿ ಹಾಕಿ ಚಾಪೆ ಹಾಸ್ಕೊಂಡು ನೋಡಿ ಹೆಂಗೆ ಮಲ್ಗಿ ಉಳ್ಳಾಡ್ತಿದ್ದೀನಿ. ನಮ್ಮ ಮನೇಲೂ ಅಷ್ಟೇ ಗೊತ್ತಾಗಲಿಲ್ಲ ಪಾಪ, ಅವರು ಅಡುಗೆ ಮಾಡಿ ಪ್ರಿಪೇರು ಮಾಡಾದ್ರು. ಆಮೇಲೆ ನನಗೆ ಗೊತ್ತಾಯಿತು, ಕಾಲು ಗಂಟಿದ್ದು ಬೂದಿ ನೋಡಿ, ಗೂಗಲ್ ಮ್ಯಾಪ್ ನೋಡಿ ಇದು ಮಶಾಣ ಅಂತ. ಆದರೂ ಪರವಾಗಿಲ್ಲ, ಟೈಮ್ ಆಗಿತ್ತು ಅಂದ್ಕೊಂಡು.
ಮಧ್ಯಾಹ್ನ ಇವಾಗ ಹೆಚ್ಚು ಕಮ್ಮಿ 3 ಗಂಟೆ ಆಗೈತೆ. ನಾವು ನಾಷ್ಟ ಮಾಡಿದೆ ಲೇಟು, ಅದರಿಂದ ಊಟನೂ ಲೇಟಾಗಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಇಲ್ಲೇ ಸ್ಟವ್ ತಂದು ಇಲ್ಲೇ ಅಡುಗೆ. ಅಮ್ಮ ಏನು ಅನ್ನ ಸಾಂಬಾರ, ಏನು ಸಾರು?
ಅನ್ನ ಸಾಂಬಾರು, ಒಗ್ಗರಣೆ ಗೊಜ್ಜು.
ಯಾವುದೇ ಟ್ರಿಪ್ ಇರಲಿ, ಎಲ್ಲೇ ಹೋಗಿರಲಿ, ಫಸ್ಟು ಮೇಜರ್ ಊಟ. ಸುಮ್ಮನೆ ಮೇಜರ್ ಊಟ ಮತ್ತು ನಿದ್ದೆ ಎರಡು ಕರೆಕ್ಟಾಗಿ ಇದ್ಬಿಟ್ರೆ ನೀವು ಎಷ್ಟು ದೂರ ಹೋದ್ರೂ ಹೆಂಗೆ ಹೋದ್ರೂ ಏನೂ ಆಗಲ್ಲ. ನೋಡಿ ಇಲ್ಲೇ ಅಡುಗೆ ಮಾಡಿ ಬಿಸಿ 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 ಅಮ್ಮನ ಕೈ ಅಡುಗೆನೆ ಮಾಡಿ ಟಕ್ಕಂತ.
ಶಿವನ ಮೇಲೆ ಭಾರ ಹಾಕಿ ಮುಂದಿನ ಪ್ರಯಾಣ ಶುರು ಮಾಡ್ದು. ಆದ್ರೂ ಮಶಾಣಕ್ಕೊಂದು thanks ಹೇಳಿ ಇಲ್ಲಿಂದ ಹೊರಡ್ತಿದ್ದೀವಿ. ಬಾಯ್.